ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ sringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಕೆರೆಕಟ್ಟೆ ಜನರ ಸಮಸ್ಯೆಗಳಾಗಿರ್ಬೋದು, ಆ ಒಂದು ಸಮಸ್ಯೆಯನ್ನು ಹೇಗೆ ಬಗೆಹರಿಸಬೇಕು, ಅವರಿಗೆ ಯಾವ ರೀತಿಯಾದ ಸೂಕ್ತವಾದ ಪರಿಹಾರವನ್ನು ಕಲ್ಪಿಸಿ ಅವರು ಜೀವನವೂ ಕೂಡ ಉತ್ತಮವಾಗಿ ಇರಬೇಕು, ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡೋದು ನಮ್ಮ ಜೊತೆ ರೈತರು, ಕೃಷಿಕರು, ಜೊತೆಗೆ ಪ್ರಮುಖವಾಗಿ DCC ಬ್ಯಾಂಕ್ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಗೇರ್ಬೈಲ್ ಶಂಕರಪ್ಪ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಿಮಗೂ ಅಷ್ಟೇ ಸರ್.
ಸರ್, ಹೇಗಿದ್ದೀರಾ?
ಫೈನ್, ಚೆನ್ನಾಗಿದೆ.
ಶಂಕರಪ್ಪ ಅವರೇ, ಮೊದಲನೇದಾಗಿ ಆ ಕೆರೆಕಟ್ಟೆಯಲ್ಲಿ ನಡೆದಂಥ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಸುದ್ದು ಮಾಡುತ್ತೆ.
ಹ್ಞೂ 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 ಹ್ಞೂ
ಕಾಡಾನೆ ದಾಳಿಯಿಂದ ಇಬ್ಬರು ಮೃತಪಟ್ಟಿರುವಂಥದ್ದು.
ಸರಿ.
ಆ ಒಂದು ಕುಟುಂಬದವರಿಗೆ ಒಬ್ಬರು ಕೃಷಿಕರು, ರೈತರಾಗಿ ಏನು ಹೇಳಕ್ ಬಯಸ್ತೀರಾ?
ಮೊದಲನೇದಾಗಿ ಅವರ ಹರೀಶ್ ಮತ್ತು ಉಮೇಶ್ ಕುಟುಂಬಕ್ಕೆ ಅವರ ಸಾವಿನ ಅಗಲಿಕೆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಅವ್ರ ಕುಟುಂಬಕ್ಕೆ ಮತ್ತು ಅವರ ಅನುಯಾಯಿಗಳಿಗೆ ದೇವರು ಕಲ್ಪಿಸಲಿ ಅಂತ ಹೇಳಿ ಅದಕ್ಕೆ ಸಂತಾಪವನ್ನು ಸೂಚಿಸ್ತಾ, ಈ ಮುಂದೆ ಇಂಥ ಘಟನೆ ಆಗಬಾರ್ದು ಅಂತಕ್ಕಂಥ ಉದ್ದೇಶ ಒಂದು. ಇನ್ನೊಂದು, ಘಟನೆ ಆಗ್ಬೇಕಾದ್ರೆ ಮೊದಲು ಮುಂಜಾಗ್ರತೆ ಮಾಡದಿರ್ತಕ್ಕಂಥ ಸರ್ಕಾರ ಮತ್ತು ಇಲಾಖೆಯ ಬೇಜವಾಬ್ದಾರಿತನದ ಬಗ್ಗೆ ಸ್ವಲ್ಪ ನೋವಿನಿಂದ ಹೇಳಬೇಕಾಗತ್ತೆ.
ಓಕೆ ಸರ್, ಅದರ ಜೊತೆಯಲ್ಲಿ ಆ ಕೆರೆಕಟ್ಟೆ ಭಾಗದ ಜನರು ಯಾವ ರೀತಿಯಾದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದು ಮಾನಸಿಕವಾಗಿ ಅತ್ಯಂತ ಹೆಚ್ಚಿನ ಒಂದು ನೋವನ್ನು ಅನುಭವಿಸ್ತಾ ಇದ್ದಾರೆ. ಒಂದ್ ಕಡೆ ಇಲಾಖೆಗಳಿಂದಾಗಿರ್ಬೋದು, ಸೂಕ್ತವಾಗಿ ಯಾವುದೇ ರೀತಿ ಅವರಿಗೆ ಸೌಲಭ್ಯಗಳಿಲ್ಲದೆ ಇರುವಂಥದ್ದು. ಒಂದು ರೀತಿಯಲ್ಲಿ ಆ ಕೆರೆಕಟ್ಟೆ ಜನರು ಯಾವ ರೀತಿಯಾದ ಒಂದು ಸಮಸ್ಯೆಗಳನ್ನ ಅವ್ರು ಯಾಕೆ ಈ ರೀತಿಯಾದ ಒಂದು ಕೆಳಮಟ್ಟನ ಅನ್ನೋಕ್ಕಿಂತ ಒಂದು ನರಕಯಾತನೆಯನ್ನು ಆ ಭಾಗದಲ್ಲಿ ಅವರು ಅನುಭವಿಸ್ತಾ ಇದ್ದಾರೆ?
ಒಂದು, ನಾವು ಸ್ವತಂತ್ರ ಭಾರತದಲ್ಲಿ ವಾಸ ಮಾಡ್ತಾಯಿದ್ದೀವಿ, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗಬೇಕು. ಯಾಕಂತ ಹೇಳಿದ್ರೆ, ಮೂಲಭೂತ ಸೌಕರ್ಯ ಅಂದರೆ ರಸ್ತೆ, ನೀರು, ಬೆಳಕು, ಇದೆಲ್ಲ ಮೂಲಭೂತ ಸೌಕರ್ಯ. ಇತ್ತೀಚೆಗೆ ಶಿಕ್ಷಣವನ್ನು ಸೇರಿಸಿದ್ದಾರೆ ಒಂದನೇದಾಗಿ.
ಹೌದು,
ಆದರೆ ಭಾಳಷ್ಟು ಭಾಗಗಳಿಗೆ ಅವರಿಗೆ ಹೊರಗಡೆ ಹೋಗಲಿಕ್ಕೆ ಈಗ ರೆಡಿಯಾಗಿದ್ರೂ ಅವ್ರಿಗೆ ವಿದ್ಯುತ್ತನ್ನೇ ಕಾಣಲಿ, ಬೆಳಕನ್ನೇ ಕಾಣದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ಹಾಗೆಯೇ ಇನ್ನೊಂದು, ನ್ಯಾಷನಲ್ ಪಾರ್ಕ್ನ ಒಳಗಡೆ ಕೆರೆಕಟ್ಟೆ ಜೊತೆಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಭಾಳಷ್ಟು ಭಾಗಗಳು ಸೇರ್ಕೊಂಡಿದೆ ವೆಸ್ಟರ್ನ್ ಘಾಟ್ಸು ಭಾಗದ.
ಎಸ್
ಒಂದು ಹೇಳಬೇಕಂತ ಹೇಳಿದ್ರೆ, ಈ ಭಾಗಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವರಿಗೆ ಮೂಲಭೂತ ಸೌಕರ್ಯದ ಕೊರತೆ ಜೊತೆಗೆ ಇವರು ಈ ನ್ಯಾಷನಲ್ ಪಾರ್ಕನ್ನು ಏನು ಮಾಡಿದರು, 2003ರಲ್ಲಿ ಫೈನಲ್ ನೋಟಿಫಿಕೇಷನ್ ಆಯಿತು. ಆ ಸಂದರ್ಭದಿಂದಲೂ ಬಲಾತ್ಕಾರವಾಗಿ ಒಕ್ಕಲೆಬ್ಸ್ತಕ್ಕಂಥ ಪಿತೂರಿ ಮಾಡ್ತಾಯಿದ್ದಾರೆ.
ಎಸ್ ಅನ್ನೋ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟು.
ಹೌದು, ಹಿಂದೆ ಇದಕ್ಕೆ ಪೂರಕವಾಗಿ ಹೇಳಬೇಕಂತ ಹೇಳಿದ್ರೆ, ಒಬ್ಬ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೆ.ಎನ್.
ಎಸ್
ಮೂರ್ತಿ ಅಂತಕ್ಕಂಥವ್ರು ಅಲ್ಲಿ ಬಂದು ಒಂದು ಫಾರೆಸ್ಟು ಗೆಸ್ಟ್ ಹೌಸ್ನಲ್ಲಿ ವಾಸ ಇರ್ತಾರೆ.
ಹ್ಮ್
ಅವರು ಜನರಿಗೆ ಹಿಂಸೆ ಕೊಟ್ಟು ಕೊಟ್ಟು ಸಣ್ಣ ಸಣ್ಣ ವಿಚಾರಕ್ಕೂ ಅವ್ರ ಮೇಲೆ ಮೊಕದ್ದಮೆಗಳನ್ನ, ಅರಣ್ಯ ಇಲಾಖೆ ಮೊಕದ್ದಮೆಗಳನ್ನ ಹಾಕಿ ಅವರು ಅಲ್ಲಿಂದ ಓಡಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಈ ಪ್ರಯತ್ನವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಆ ಪ್ರಯತ್ನ ಮಾಡಿದ್ರ ಮೇರೆಗೆ ನಕ್ಸಲಿಸಮ್ ಅಲ್ಲಿ ಬರಲಿಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳಬೇಕಾಗತ್ತೆ.
ಅತಿಯಾದ ಶೋಷಣೆ ಆದ ಸಂದರ್ಭದಲ್ಲಿ ಈ ರೀತಿಯಾಗಿ ಬೇರೆ ಬೇರೆ ಸಂಘಟನೆಗಳು ಅಥವಾ ಹೋರಾಟಗಳಾಗುವಂಥದ್ದು ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ.
ಹೌದೌದು, ಅದಿಲ್ಲ ಅಂದರೆ ಇಲ್ಲಿ ಆ ನ್ಯಾಷನಲ್ ಪಾರ್ಕಿಗೆ ಸಂಬಂಧಪಟ್ಟಾಗೇನೆ ಅದ್ರ ಒಳಗಡೆ ವಾಸ ಇರ್ತಕ್ಕಂಥ ಜನರಿಗೆ ಆ ಜಮೀನುಗಳನ್ನ ಮಾಡ್ಕೊಂಡಿರ್ತಕ್ಕಂಥವ್ರು ಹಾಗೂ ಮನೆಗಳನ್ನ ಇಟ್ಕೊಂಡು ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು, ಕಾಡು ಉತ್ಪನ್ನಗಳಿಂದ ಅವ್ರು ಜೀವನ ಮಾಡ್ತಕ್ಕಂಥ ಗಿರಿಜನ ಕುಟುಂಬಗಳು, ಈ ಥರವ್ರೆಲ್ಲರೂ ಸೇರ್ಕೊಂಡು ಅಲ್ಲಿ ಉತ್ತಮವಾದ ಪರಿಹಾರ ತಗೊಂಡು ಹೊರಗೆ ಹೋಗ್ತಕ್ಕಂಥ ವ್ಯವಸ್ಥೆಗೆ ಅವಕಾಶ ಆಗ್ತಾಯಿತ್ತು.
ಓಕೆ ಸರ್, ಅದರ ಜೊತೆಯಲ್ಲಿ ಅಲ್ಲೀಗ ಹೋರಾಟ ಸಮಿತಿಗಳು ಮಾಡ್ಕೊಂಡಿರೋದು ಎಲ್ಲವೂ ಕೂಡ ನಡೀತಾ ಇದೆ.
ಹ್ಞೂ ಹ್ಞೂ
ಆ ಒಂದು ಭಾಗದ ಏನು ನ್ಯಾಷನಲ್ ಪಾರ್ಕಿಗೆ ಸಂಬಂಧಪಟ್ಟಾಗ ಏನು ಯಾವ್ಯಾವ ಭಾಗ ಬರುತ್ತೋ ಆ ಒಂದು ಭಾಗದ ಜನರ ಪ್ರಮುಖ ಬೇಡಿಕೆಗಳೇನಾಗಿದೆ?
ಅವರಿಗೆ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಬೇಕಾಗತ್ತೆ.
ಎಸ್,
ಅವರು ಅಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ, ಅಲ್ಲಿಂದ ಅವರು ಈಗ ನೆಮ್ಮದಿ ಬದುಕನ್ನೇ ಕಟ್ಕೊಂಡಿದ್ದಾರೆ.
ಹೌದು. ಹ್ಞೂ
ಆಸ್ತಿ ಮನೆ ಹಣಕಾಸಿನ ಸೌಲಭ್ಯ ಕಡಿಮೆ ಇದ್ರೂ ಅವರು ತಲೆ ತಲೆಯಾಂತರದಿಂದ ಅಲ್ಲಿ ಬದುಕ್ತಾ ಇರೋದ್ರಿಂದ, ನಾಲ್ಕಾರು ಹತ್ತಾರು ತಲೆಮಾರುಗಳಿಂದ ಬದುಕ್ತಾ ಇರೋದ್ರಿಂದ ಅಲ್ಲಿ ಪರಿಸರಕ್ಕೆ ಹೊಂದ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ. ಕಾಡಿನ ಜೊತೆಯಲ್ಲೇ ಅವ್ರು ಜೀವನ ಮಾಡ್ತಿದ್ದಾರೆ, ಕಾಡನ್ನು ಉಳಿಸಿದ್ದಾರೆ, ಜೊತೆಗೆ ಸರ್ಕಾರಕ್ಕೂ ಅವರಿಂದ ಏನು ಸಮಸ್ಯೆ ಇಲ್ಲದೆ ಇರೋ ರೀತಿಯಲ್ಲಿ ಯಾವುದೇ ಅನುದಾನ ಇಲ್ಲದೇ ಅವ್ರ ಸ್ವಂತ ದುಡಿಮೆನಲ್ಲಿ ಅವ್ರು ಜೀವನ ಮಾಡ್ಕೊಂಡು ಬರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ ಅಲ್ಲಿ ಹಲವಾರು ಸಮಸ್ಯೆಗಳಿರೋದನ್ನ ನಾವು ಕಂಡು ಬರ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಒಂದು ಸಮಸ್ಯೆಗಳನ್ನ ಆ ಕೆರೆಕಟ್ಟೆ ಭಾಗ ಆಗಿರೋದು ನ್ಯಾಷನಲ್ ಪಾರ್ಕ್ಗೆ ಸಂಬಂಧಪಟ್ಟ ಹಾಗೆ ಬರುವಂಥ ಎಲ್ಲ ಭಾಗದ ಜನರು ಎಲ್ಲರೂ ಕೂಡ ಈಗ ಅಲ್ಲಿ ಬಿಟ್ಟು ಬರೋಕ್ಕೆ ಸಿದ್ಧವಾಗಿದ್ದಾರೆ.
ಹ್ಞೂ
ಸೂಕ್ತವಾದ ಪರಿಹಾರವನ್ನು ಕೊಟ್ಟರೆ ಆ ಒಂದು ಸಮಸ್ಯೆಯನ್ನು ಯಾವ ರೀತಿಯಾಗಿ ಬಗೆಹರಿಸಬಹುದು?
ಅದು ಈ ಹಿಂದೆಯೇ ಪಿಕ್ ಆ್ಯಂಡ್ ಚೂಸ್ ಮಾಡಿದ್ರು. ಯಾಕಂತೇಳಿದ್ರೆ ಮಧ್ಯ ಮಧ್ಯದಲ್ಲಿ ಯಾರೋ ಬಲಾಢ್ಯರಿದ್ದವರಿಗೆ ಅವರು ಪರಿಹಾರವನ್ನು ಅಲ್ಪ ಸ್ವಲ್ಪ ಕೊಟ್ಟು ಹೊರಗಡೆ ಕಳಿಸಿದ್ರು. ಅದರಲ್ಲೂ ಅವರು ವಿಲ್ಲಿಂಗಲ್ಲಿ ಸ್ವ ಇಚ್ಛೆಯಿಂದ ಅಂತೇಳಿ ಒಂದು ಸ್ಟಾಂಪ್ ಪೇಪರ್ನಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರನ್ನ ಹೊರಗೆ ಕಳಿಸಿರ್ತಕ್ಕಂಥದ್ದು ದೊಡ್ಡ ತಪ್ಪು. ಯಾಕಂತ ಹೇಳಿದ್ರೆ ಒಂದು ನ್ಯಾಷನಲ್ ಪಾರ್ಕು ಅಥವಾ ನ್ಯಾಷನಲ್ ಗೇಮ್ಸ್ಗಳಲ್ಲಿ ಯಾವುದೇ ಪರಿಹಾರವನ್ನು ಕೊಟ್ಟರೆ ಅವರು ನಿರಾಶ್ರಿತರಂತಕ್ಕಂಥ ಹಣಪಟ್ಟಿನ ಕಟ್ಕೊಂಡು ಹೊರಗೆ ಬಂದರೆ ಅವರಿಗೆ ಮುಂದೆ ವಾಸದ ಮನೆ, ಅವರು ಕೃಷಿ ಕುಟುಂಬ ಆದರೆ ಅವರಿಗೆ ಜಮೀನು ಕೊಡ್ತಕ್ಕಂಥದ್ದು, ಹಾಗೆಯೇ ಅವರಿಗೆ ಅವರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮುಂದೆ ಅವರಿಗೆ ಆ ಸರ್ಟಿಫಿಕೇಟ್ ಇಟ್ಕೊಂಡು ಉದ್ಯೋಗಕ್ಕಾಗಿರ್ಬೋದು, ಈ ಎಲ್ಲದಕ್ಕೂ ಅನುಕೂಲ ಆಗ್ತಕ್ಕಂಥ ಪ್ಯಾಕೇಜನ್ನ ಅಲ್ಲಿ ಮಾಡಿ ಅವ್ರನ್ನ ಹೊರಗೆ ಕಳಿಸ್ಬೇಕಿತ್ತು. ಆ ಪ್ಯಾಕೇಜ್ ಮಾಡೋ ಸಂದರ್ಭದಲ್ಲಿ 2003ರಲ್ಲಾದ್ರೂ 5ರಿಂದ 8ರವರೆಗೂ ಈ ಥರದೆಲ್ಲ ಪ್ರಕ್ರಿಯೆ ನಡೆದಿದೆ. ಅದು ಸರಿಯಾದ ಕ್ರಮವಾಗಿ ಮಾಡಿಲ್ಲ. ಅರಣ್ಯ ಇಲಾಖೆ ಮತ್ತು ಸರ್ಕಾರದವರು ಅದ್ರ ಬಗ್ಗೆ ಜವಾಬ್ದಾರಿಯಿಂದ ನಡ್ಕೊಂಡಲೇ ಇಲ್ಲ. ಹಾಗಾಗಿ ಜನರಿಗೆ ತೊಂದರೆ ಆಯಿತು ಅಂತಕ್ಕಂಥದ್ದನ್ನ ಹೇಳಬೇಕಾಗುತ್ತೆ.
ಎಸ್ ಸರ್, ಅದರ ಜೊತೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ 2001ರಲ್ಲಿ ಅದು ನ್ಯಾಷನಲ್ ಹೈವೇ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. 2003ರಲ್ಲಿ ಅದು ನ್ಯಾಷನಲ್ ಪಾರ್ಕ್ ಫೈನಲ್ ನೋಟಿಫಿಕೇಶನ್ ಆಗುತ್ತೆ ಅದು ನನಗಿರುವಂತಹ ಮಾಹಿತಿ ಪ್ರಕಾರ. ಅಂದರೆ 2001ರಲ್ಲಿ ಅಲ್ಲಿ ನ್ಯಾಷನಲ್ ಹೈವೇ ನೋಟಿಫಿಕೇಶನ್ ಆದರೂ ಕೂಡ ಅಲ್ಲಿಂದ ರಸ್ತೆ ಒಂದು ಅಗಲೀಕರಣ ಆಗಿರ್ಬೋದು, ಅಲ್ಲಿನ ಡೆವಲಪ್ಮೆಂಟ್ಗಳಾಗಿರ್ಬೋದು, ಅಥವಾ ಒಂದು ರಸ್ತೆಗಳಿಗೆ ಹೊಸ ರೂಪ ಕೊಡುವಂತ ಯಾಕೆ ಅದ್ರ ಬಗ್ಗೆ ಅಭಿವೃದ್ಧಿ ಮಾಡ್ತಾ ಇಲ್ಲ?
ಈಗ ಒಂದು ನ್ಯಾಷನಲ್ ಹೈವೇ ಮತ್ತು ನ್ಯಾಷನಲ್ ಪಾರ್ಕ್.
Yes
ಇವು ನ್ಯಾಷನಲ್ ಹೈವೇ ಆಗ್ಬೇಕಾದ್ರೆ ಮೊದಲು ಒಂದು ರಸ್ತೆ ಅಂತ ಹೇಳಿದ್ರೆ ಕಚ್ಚಾ ರಸ್ತೆ ಅಂದರೆ 30 ಅಡಿ ವಿಸ್ತೀರ್ಣ ಇದ್ದದನ್ನ ಕಚ್ಚಾ ರಸ್ತೆ ಅಂತ ಹೇಳ್ತಾರೆ. ಆ ನಂತರದಲ್ಲಿ MDR ಅಂತೆ, ಜಿಲ್ಲಾ ಮುಖ್ಯ ರಸ್ತೆಗಳು ಅಂತ ಹೇಳಿದ್ರೆ ರೋಡ್ ಸೆಂಟ್ರಿಂದ 25 ಅಡಿ ಎರಡು ಸೈಡ್ ಇರ್ತಕ್ಕಂಥದ್ದಕ್ಕೆ ಜಿಲ್ಲಾ ರಸ್ತೆ MDR ಅಂತ ಹೇಳ್ತಾರೆ. ಆಮೇಲೆ SH ಆಗ್ತದೆ ನೆಕ್ಸ್ಟು ಪ್ರೋಗ್ರೆಸ್. ಅದು SH NH, SH ಆದಮೇಲೆ NH ಆಗಬೇಕು.
yes yes correct.
ಈಗ ಅಲ್ಲಿ NH ರಸ್ತೆ ಈಗ ಹಾಲಿ ಇದೆ. ಇದು 2001ರಲ್ಲಿ ನೋಟಿಫಿಕೇಷನ್ ಆಗುತ್ತೆ. SH NH both are same distance, ಅಂದರೆ ರೋಡ್ ಮಧ್ಯಭಾಗದಿಂದ 40 ಮೀಟ್ರ್ ರೋಡ್ ಮಾರ್ಜಿನ್ ಅಂತಕ್ಕಂಥದ್ದು SH NH.
Okay
ಇದು ರಸ್ತೆ ಇಲಾಖೆಯ ಕಾನೂನು.
correct.
ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು 2001ರಲ್ಲಿ ಈ ರಸ್ತೆ NH ಆದಮೇಲೆ 2003ರಲ್ಲಿ ನ್ಯಾಷನಲ್ ಪಾರ್ಕ್ ಫೈನಲ್ ನೋಟಿಫಿಕೇಷನ್ನು. ಇದು ಅಷ್ಟೇ, ಅರಣ್ಯ ಆಗಿರ್ತಕ್ಕಂಥದ್ದನ್ನ ಅದನ್ನು 17 ಮಾಡ್ತಾರೆ, 41 ಮಾಡ್ತಾರೆ, ಆಮೇಲೆ 17 ಮಾಡ್ತಾರೆ.
ಹ್ಞೂ
17 ಮಾಡಾದ್ಮೇಲೆ ಸ್ಟೇಟ್ ಫಾರೆಸ್ಟ್ ಮಾಡ್ತಾರೆ. ಸ್ಟೇಟ್ ಫಾರೆಸ್ಟ್ ಮಾಡಾದಮೇಲೆ ನ್ಯಾಷನಲ್ ಪಾರ್ಕ್ ಮಾಡಬೇಕಾಗತ್ತೆ. ಇಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಒಳಗಡೆ 4 ಸ್ಟೇಟ್ ಫಾರೆಸ್ಟ್ಗಳು ಸೇರ್ಕೊಂಡಿದೆ.
ಓಕೆ.
ಅದರಲ್ಲಿ ಆ 4 ಸ್ಟೇಟ್ ಫಾರೆಸ್ಟ್ ಜೊತೆಯಲ್ಲಿ ಆ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಒಳಗಡೆ ರೆವಿನ್ಯೂ ಎನ್ಕ್ಲೋಸರು ಇದೆ. ಆ ರೆವಿನ್ಯೂ ಎನ್ಕ್ಲೋಸರಿಗೆ ಸಂಬಂಧಪಟ್ಟಂಗೆ ಲೋಕಲ್ RFO ranger ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗ ಆಗಿರ್ತದೆ.
ಹ್ಞೂ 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 ಓಕೆ.
ಈಗ ಉದಾಹರಣೆಗೆ ತನಿಕೋಡ್ ಚೆಕ್ ಪೋಸ್ಟ್ ಇರ್ತಕ್ಕಂಥ ಜಾಗ ಅದು ರೆವಿನ್ಯೂ ಎನ್ಕ್ಲೋಸರ್ ಒಳಗಿದೆ, ಅದು ನ್ಯಾಷನಲ್ ಪಾರ್ಕ್ ಒಳಗಿಲ್ಲ.
ಓಕೆ, ಅದು ತನಿಕೋಡು ಗೇಟ್ ಏನಿದೆ ಅದು
ಅವರು ಹಣ ಕಲೆಕ್ಟ್ ತನಿಕೋಡ್ ಗೇಟು ನ್ಯಾಷನಲ್ ಪಾರ್ಕಿನ ಒಳಗಡೆ ಬರೋದಿಲ್ಲ ಅದು.
ಹ್ಞೂ
ಅವರು ಅಲ್ಲಿ ಚೆಕ್ ಪೋಸ್ಟ್ ಹಾಕ್ಕೊಂಡು ಹಣ ಕಲೆಕ್ಷನ್ ಮಾಡ್ತಿರೋದು ಕಾನೂನು ಬಾಹಿರವಾಗಿರ್ತದೆ.
ಓಕೆ ಓಕೆ ಹ್ಞೂ ಓಕೆ
ಆಮೇಲೆ ಅದು ಅಲ್ಲದೇ ದಬ್ಬಾಳಿಕೆ ಯಾವ ಥರ ಅಂತ ಹೇಳಿದ್ರೆ, ಅವರು ಆ ಆಸ್ಪತ್ರೆಗೆ ಹೋಗ್ತಕ್ಕಂಥವ್ರು, ರೋಗಿಗಳು, ವಯಸ್ಸಾದವರು ಕಾರ್ನಲ್ಲಿ ಹೋದರೆ ಕೆಳಗೆ ಇಳಿದು ಹೋಗಿ ಅವ್ರ ಹತ್ರ ಚೀಟಿ ತಗೊಳ್ಬೇಕು.
ಹ್ಞೂ
ಈ ಥರ ಅರಣ್ಯ ಇಲಾಖೆಯವರು ಇವತ್ತಿಗೂ ದಬ್ಬಾಳಿಕೆ ನಿಲ್ಲಿಸಿಲ್ಲ.
ಕರೆಕ್ಟ್.
ಅವರು ಒಂದು ಜನ ಇಟ್ಟು ಎಲ್ಲರೂ ಮಳೆಗಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಅಂತ ಎಲ್ಲ ಕಷ್ಟದಲ್ಲಿ ಮೇಲೆ ಹೋಗೋದನ್ನ ತಪ್ಪಿಸ್ಬೇಕು. ಅದನ್ನು ಒಂದು ಜನ ಇಟ್ಟು ಆ ವಾಹನಕ್ಕೆ ತಂದು ಅವ್ರು ಚೀಟಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತಕ್ಕಂಥದ್ದನ್ನ ನಾನು ಮುಖ್ಯವಾಗಿ ಆಗ್ರಹ ಮಾಡ್ತಾಯಿದ್ದೀನಿ.
ಓಕೆ.
ಸರ್, ಈಗ ಕುದುರೆಮುಖ ಆಗಿರ್ಬೋದು ಅಥವಾ ಈ ಭಾಗವನ್ನು ಯಾವುದು ಆ ಕೆರೆಕಟ್ಟೆ ಭಗವತಿಯನ್ನು ಸಂಪೂರ್ಣವಾಗಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಮಾಡಿದ್ದಾರೆ. ಈ ಭಾಗಗಳನ್ನು ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಮಾಡೋಕ್ಕೆ ಪ್ರಮುಖ ಕಾರಣ ಏನು?
ಇದು ವೆಸ್ಟರ್ನ್ ಘಾಟ್ಸ್ನಲ್ಲಿ ಅವರ ಕಾನ್ಸೆಪ್ಟ್ ಏನಿದೆ ಅಂತ ಹೇಳಿದ್ರೆ, ಅಲ್ಲಿ ಔಷಧಿ ಸಸ್ಯಗಳಿರ್ಬೋದು, ಪ್ರಾಣಿಗಳು ಒಂದಷ್ಟು ಪ್ರಾಣಿಗಳು ನಶಿಸಿ ಹೋಗ್ತಕ್ಕಂಥದ್ದನ್ನ ಪ್ರಾಣಿಗಳನ್ನ ಗುರುತು ಮಾಡಿರ್ತಕ್ಕಂಥ, ಈಗ ಸಿಂಗಳಿಕೆ ಮುಷಿ ಅಂತ ನಾವೇನು ಹೇಳ್ತೀವಿ, ಇವನ್ನೆಲ್ಲ ಅವರು ನ್ಯಾಷನಲ್ ಪಾರ್ಕಿನ ಇದರೊಳಗಡೆ ಫೈನಲ್ ನೋಟಿಫಿಕೇಷನ್ ಒಳಗಡೆ ಸೇರಿಸಿದ್ದಾರೆ.
ಎಸ್.
ಇದನ್ನೆಲ್ಲ ಸೇರಿಸ್ಕೊಂಡು ಅವ್ರು ನ್ಯಾಷನಲ್ ಪಾರ್ಕ್ ಮಾಡಿದ್ದಾರೆ, ಅರಣ್ಯ ಉಳಿಸೋ ಉದ್ದೇಶದಿಂದ ಮಾಡಿದ್ದಾರೆ. ನಮ್ಮದು ಯಾವುದೇ ತಕರಾರಿಲ್ಲ. ಆದರೆ national highway ಅವರಿಗೂ ಓಡಾಡಕ್ಕೆ ಬೇಕು, ನಮಗೂ ಓಡಾಡಕ್ಕೆ ಬೇಕು.
Okay
ಅದಕ್ಕೆ ಅವರು ಕಾನೂನು ಬಾಹಿರವಾಗಿ, ನಾನೀಗ ಈಗಾಗಲೇ ಹೇಳಿದೆ ನಿಮಗೆ, ಈಗ 40 ಮೀಟ್ರ್ ರೋಡ್ ಮಾರ್ಜಿನ್ ಇರೋದಕ್ಕೆ ಅಲ್ಲಿ 8 ಮೀಟ್ರ್ ಈಗಾಗಲೇ ರೋಡ್ ಇರೋದು, 8 ಮೀಟ್ರ್ ರೋಡ್ ಇದೆ ಅಂತ ಅವ್ರು ಹೇಳ್ತಾ ಇರೋದು. ಆ 8 ಮೀಟ್ರಿಗೆ ಮತ್ತೆ 8 ಮೀಟ್ರ್ ಸೇರಿಸಿ 16 ಮೀಟ್ರನ್ನು ರೋಡ್ ಡೆವಲಪ್ ಮಾಡ್ಬೇಕಂತೇಳಿ ರಾಷ್ಟ್ರೀಯ ಹೆದ್ದಾರಿ ವಿಭಾಗದವರು ರಾಷ್ಟ್ರೀಯ ಹೆದ್ದಾರಿ ಮುಖ್ಯ ಕಚೇರಿ ನವದೆಹಲಿ ಕಳಿಸಿ ಗಡ್ಕರಿ ಮಂತ್ರಿಯವರು ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಅವ್ರ ಇಲಾಖೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. 561 ಕೋಟಿ ರೂಪಾಯಿ ದುಡ್ಡನ್ನು ಇಟ್ಟಿದ್ದಾರೆ ಅಲ್ಲಿ.
okay
ಈಗ ಅದಕ್ಕೆ ಸಂಬಂಧಪಟ್ಟಾಗೆ ಡೆವಲಪ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅರಣ್ಯ ಇಲಾಖೆ.
okay yes.
ಈ ಕಾನೂನಿನ ಒಂದು ಕುಣಿಕೆ ಬೇರೆ, ಇವರು ಅನುಭವ ಇದೆಯಾ ಇಲ್ಲ ಗೊತ್ತಿಲ್ಲ. ಅನೇಕ ಸಂದರ್ಭದಲ್ಲಿ ನಾವು ಇದನ್ನು ಪ್ರಶ್ನೆ ಮಾಡಿದ್ವಿ. ನಾನು KDP ಸದಸ್ಯನಾಗಿ KDP ಸಭೆಯಲ್ಲಿ ಸಹ ಇದನ್ನು ಪ್ರಶ್ನೆ ಮಾಡಿದ್ದೀವಿ. ನಮ್ಮ ಶಾಸಕರು ನಾನು ಬೆಂಗಳೂರಿನೊಳಗೆ ಮಾತಾಡ್ತೀನಿ ಅಂತ ಹೇಳಿದ್ರು ಇದನ್ನು ಹೇಳಿದಾಗೆಲ್ಲ.
Okay okay
but ಅವರು ಇಲ್ಲಿಂದ ಏನು ಮಾಡಿದ್ರೋ ಬಿಟ್ಟರೋ ಶಾಸಕರ ಮೇಲೆ ನಾವು ಹಾಕೋದಿಲ್ಲ. ನಾವು ಹೇಳ್ತಾ ಇರೋದು ಏನಂತಂದರೆ, ನಾವು ಚಳುವಳಿ ಮಾಡ್ತೀವಿ. ಈಗ ಮೊನ್ನೆನೂ ಆನೆ ಸತ್ತಾಗ ಚಳುವಳಿ ಮಾಡಿದ್ವಿ.
yes correct
ಚಳುವಳಿ ಮಾಡಿದಾಗ ಅರಣ್ಯ ಇಲಾಖೆ ಮತ್ತು ಸರ್ಕಾರಗಳ ವಿರುದ್ಧ ನಾವು ಚಳುವಳಿ ಮಾಡೋದು. ಅವರು ನಮ್ಮ ಚಳುವಳಿಲಿ ಬಂದು ಭಾಗವಹಿಸೋದಲ್ಲ, ನಮ್ಗೆ ಉತ್ತರದಾಯಿತ್ವ ಅವರು ಯಾರು ಅರಣ್ಯ ಆ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಸರ್ಕಾರ, ಅಂದರೆ ರಾಜ್ಯ ಸರ್ಕಾರ MLA, ಕೇಂದ್ರ ಸರ್ಕಾರ MP ಅಥವಾ ಮಂತ್ರಿಗಳಿದ್ರೆ ಮಂತ್ರಿಗಳು.
yes correct correct
ಇವರು ತಮ್ಮ ಜವಾಬ್ದಾರಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಇವರು ನಾವು ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಸರಿಯಾಗಿ ಅಲ್ಲಿ ಅವರು ಪ್ರೆಸೆಂಟೇಷನ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮದು ಒಂದು ವಾದ.
yes. ಈ ಭಾಗದ ಏನು ಸಮಸ್ಯೆಗಳಿದ್ದಾವೆ ಇದನ್ನು ಕರೆಕ್ಟಾಗಿ ಎಲ್ಲಿ ಚರ್ಚೆ ಮಾಡಬೇಕಿತ್ತು, ವಿಧಾನಸಭೆಗಳಲ್ಲಿ ಅಥವಾ ಬೇರೆ ಇಲ್ಲಿ ಅಧಿಕಾರಿಗಳ ಗಮನಕ್ಕೆ ತರಬೇಕಿತ್ತು.
ಹೌದು.
ಈ ಒಂದು ಸಮಸ್ಯೆಗಳನ್ನು ತಲುಪಿಸುವ ನಿಟ್ಟಿನಲ್ಲಾಗಿರ್ಬೋದು, ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಫೇಲ್ಯೂರ್ ಆಗಿದ್ದಾರೆ.
ಅರಣ್ಯ ಇಲಾಖೆ ಮತ್ತು ಕೋರ್ಟ್ಗಳಲ್ಲಿ ಬರ್ತಕ್ಕಂಥ ಏನು ತೀರ್ಪುಗಳಿಗೆ ಹೆದರಿ ಹೋಗಿದ್ದಾರೆ.
Yes
ನಮ್ಮ ಶಾಸನಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಹೆದರಿ ಹೋಗಿದ್ದಾರೆ.
correct.
ಆ ಬಗ್ಗೆ ಅವ್ರು ನೇರವಾಗಿ ಮಾತಾಡಲಿಕ್ಕೆ ಅಂಜಿಕೆ ಇದೆ. ಯಾಕಂತಂದರೆ ಅವ್ರಿಗೆ ಭಯ ಇದೆ.
ಈ ಭಯ ಇರೋದ್ರಿಂದ ಜನರಿಗೆ ಏನು ಸೇವೆ ಸಿಗುತ್ತೆ?
Yes, correct sir. ಅದರ ಜೊತೆಯಲ್ಲಿ ಇನ್ನೊಂದು ಮಾಹಿತಿ ಇದೆ. ಏನು, 2004ಕ್ಕಿಂತ ಮೊದಲು ಇಲ್ಲಿನ ಶಾಸಕರಾಗಿದ್ದ ಚಂದ್ರೇಗೌಡರು ಇಲ್ಲಿನ ಶಾಸಕರಾಗಿದ್ದರು. ಅವರು ಹಲವಾರು ರೀತಿಯ ಅಭಿವೃದ್ಧಿ ಸಚಿವರು ಕೂಡ ಆಗಿದ್ದರು. ಒಳ್ಳೆಯ ಕೆಲಸಗಳನ್ನು ಕೂಡ ಅವರು ಮಾಡಿದರು. ಕಾನೂನು ಸಚಿವರು ಕೂಡ ಆಗಿದ್ರು ಅನ್ಕೊಳ್ತೀನಿ, ಅವರು ಆಗಿದ್ದರು.
ಆಗಿದ್ರು. ಹೌದು ಹೌದು ಹೌದು.
ಅವರು ಕೂಡ ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಳ್ಳೆಯ ಪ್ಯಾಕೇಜ್ ಕೊಡಬೇಕು, ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲೂ ಕೂಡ ಅವರು ಮುಂದಾಗಿದ್ರು ಅನ್ನೋ ಒಂದು ಮಾತುಕತೆ ಒಂದು ಎಲ್ಲೂ ಕೂಡ ಇತ್ತೀಚೆಗೆ ಯಾರೋ ಸ್ನೇಹಿತರುಗಳು ಹೇಳ್ತಾ ಇದ್ರು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಾಗೆ ಮೀಟಿಂಗ್ ಕೂಡ ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಆ ಒಂದು ಘಟನೆ ಏನು ಸರ್ ಅದು?
ಡಿ.ಬಿ. ಚಂದ್ರೇಗೌಡರು ಒಬ್ಬರು ಪ್ರಜ್ಞಾವಂತ ಪ್ರಬುದ್ಧ ರಾಜಕಾರಣಿ.
ಎಸ್
ಅವರು ಈ ಹಿಂದೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅವರು ಸ್ಪೀಕರ್ ಆಗಿದ್ದರು.
ಎಸ್
ಆ ಸಂದರ್ಭ ಚಕ್ರವರ ಇದು ಮತ್ತು ಭಾಳಷ್ಟು ಅಲ್ಲಿ ರಿಹ್ಯಾಬಿಟೇಷನ್ ಪ್ಯಾಕೇಜ್ಗಳು ಬಲ್ಲಿ ಅವರಿಗೆ ಅನ್ಯಾಯ ಆಗಿತ್ತು. ಅವರೆಲ್ಲರೂ ಹೋಗಿ ಚಂದ್ರೇಗೌಡರ ಹತ್ರ ಏನಾದ್ರು ಅವಲತ್ಕೊಂಡ್ರೆ ಕೆಲಸ ಆಗ್ತದಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವ್ರ ಹತ್ರ ಹೋದಾಗ ಅವರು ಅವ್ರಿಗೆ ಏನೇನೋ ಬಲಾತ್ಕಾರ ಹೊರಗೆ ಹಾಕಿದರು, ಪರಿಹಾರ ಸರಿಯಾಗಿ ಕೊಡದೇ ಇರ್ತಕ್ಕಂಥದ್ದು, ಅದನ್ನೆಲ್ಲವನ್ನೂ ಅವರು ಸಮಗ್ರವಾಗಿ ಅವರು ನೋಡಿ ಅಲ್ಲಿಯ ಜನರಿಗೆ ತೃಪ್ತಿ ಆಗೋ ರೀತಿಯಲ್ಲಿ ಅವರಿಗೆ ಎರಡನೇ ಬಾರಿ ಪರಿಹಾರವನ್ನು ಕೊಡಿಸಿಕೊಟ್ಟಿರ್ತಕ್ಕಂಥ ಅನುಭವ ಅವರಲ್ಲಿತ್ತು.
ಎಸ್
ಅವರು ಈ ಭಾಗದಲ್ಲಿ ಶಾಸಕರಾಗಿ ಮಂತ್ರಿ ಆದಾಗ, ನೀವೀಗಾಗಲೇ ಕೇಳಿದಾಗೇ, ಅವರು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಾಗ ಅವರು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಎಸ್.ಎಂ.
ಎಸ್
ಕೃಷ್ಣ ಅವರನ್ನು ಕೇಳಿಕೊಂಡು ಒಂದು ಮೀಟಿಂಗನ್ನು ಕರೀತಾರೆ. ಆ ಮೀಟಿಂಗ್ನಲ್ಲಿ ಆ ಭಾಗದ ಹೋರಾಟಗಾರರು, ಅವತ್ತಿನ ಹೋರಾಟಗಾರರು, ಅಲ್ಲಿ ಮುಖ್ಯವಾಗಿ ಕೆರೆಕಟ್ಟೆಯಲ್ಲಿ ಅರುಣ್ ಕುಮಾರ್ ಅವರೆಲ್ಲ ಇದ್ದರು, ಅವರೆಲ್ಲ ಹೋಗಿದ್ದರು. ಹೋದಾಗ ಆ ಮೀಟಿಂಗಿಗೆ ಅವರು ಅಪೇಕ್ಷಿತರು ಯಾರಿದ್ದರು ಅದಕ್ಕಿಂತ ಹೆಚ್ಚಿನ ಜನ, ಒಂದಷ್ಟು ಜನ ಈ ನಕ್ಸಲ್ವಾದವನ್ನು ಒಪ್ಕೊಳ್ತಕ್ಕಂಥವ್ರು ಆ ಮೀಟಿಂಗ್ ಒಳಗೆ ನುಗ್ಗಿರ್ತಕ್ಕಂಥ
ಬಹುಶಃ ನಾನು ತಿಳಿದ ಮಟ್ಟಿಗೆ ಎಡಪಂಥೀಯರು ಅನ್ನೋ ಒಂದು ಎಸ್ ವಿಚಾರಗಳನ್ನು ಮನಸ್ಥಿತಿ ಇದ್ದರು.
ಎಡಪಂಥೀಯ ಮನಸ್ಥಿತಿ ಇರ್ತಕ್ಕಂಥವ್ರು ಹೋಗಿ ಈ ಪ್ಯಾಕೇಜ್ ನಮ್ಮ ಬೇಡ, ಈ ನ್ಯಾಷನಲ್ ಪಾರ್ಕ್ ಮಾಡೋದೇ ಬೇಡ ಅಂತಕ್ಕಂಥದ್ದನ್ನ ಅವರಲ್ಲಿ ವಾದವನ್ನು ಮಂಡಿಸ್ತಾರೆ.
ಎಸ್ ಹ್ಞೂ
ಆ ಮೀಟಿಂಗ್ನಲ್ಲಿ ಗೊಂದಲ ಆಗ್ತದೆ. ಚಂದ್ರೇಗೌಡರ ಮನಸ್ಸಿನಲ್ಲಿ ಎಲ್ರಿಗೂ ಒಟ್ಟಿಗೇ ಪರಿಹಾರ ಕೊಡಿಸಿ ಹೊರಗಡೆ ಕಳಿಸ್ಬೇಕು, ಒಬ್ಬೊಬ್ರಿಗೆ ಕಳಿಸಿದ್ರೆ ಮತ್ತು ಉಳಿದವರಿಗೆ ಈ ಥರ ಪ್ರಾಣಿಗಳ ಕಾಟ ಈ ಥರದ್ದೆಲ್ಲ ಸಮಸ್ಯೆ ಬರ್ತದೆ ಅಂತಕ್ಕಂಥದ್ದನ್ನ ಅವ್ರು ಮನಗಂಡಿದ್ರು. ಅವರಿಗೆ ತುಂಬ ವಿಷನ್ ಇತ್ತು. ಇವತ್ತು ಈ ಆನೆ ದಾಳಿ ಆದ ಇವ್ರು ಸಾಯುವಂಥ ಸಮಸ್ಯೆನೇ ಬರ್ತಿರಲಿಲ್ಲ. ಚಂದ್ರೇಗೌಡರ ಮಾತನ್ನು ಕೇಳಿದರೆ, ಅವತ್ತು ಈ ಎಡಪಂಥೀಯರು ಹೋಗಿ ನುಗ್ಗಿ ಗಲಾಟೆ ಮಾಡದಿದ್ದರೆ ಎಲ್ಲ ಪರಿಹಾರ ಅವತ್ತೇ ಮಾಡಿಬಿಡೋರು ಚಂದ್ರೇಗೌಡರು.
ಕರೆಕ್ಟ್. ಓಕೆ ಸರ್, ಅದರ ಜೊತೆಯಲ್ಲಿ ಈಗ ಕೆರೆಕಟ್ಟೆ ಭಾಗದ ಸಮಸ್ಯೆಯನ್ನು ಬಗೆಹರಿಸಲು ಅಂದಾಜು ಎಷ್ಟು ಕೋಟಿ ಅನುದಾನ ಬೇಕಾಗ್ಬೋದು? ಜೊತೆಗೆ ಕೆರೆಕಟ್ಟೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಗೆ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಎಷ್ಟು ಕೋಟಿ ಅನುದಾನ ಬೇಕಾಗ್ಬೋದು? ಜೊತೆಗೆ ಇಷ್ಟು ಮನೆಗಳಲ್ಲಿದ್ದಾವೆ ಪ್ರೆಸೆಂಟ್?
ಅಲ್ಲ, ನಾವು ಈ ರಸ್ತೆನ ಹೊರತುಪಡಿಸಿ ಅಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬಗಳಿಗೆ ಹೊರಗಡೆ ಹೋಗಿ ಅವರು ಅವ್ರ ಜೀವನವನ್ನು ಅವರು ಕಟ್ಕೊಳ್ಬೇಕಾದ್ರೆ ಈ ನ್ಯಾಷನಲ್ ಪಾರ್ಕ್ ಒಳಗಡೆ ಇರ್ತಕ್ಕಂಥವರಿಗೆ ಸರ್ಕಾರ ಸುಮಾರು 1,000 ಕೋಟಿ ರೂಪಾಯಿ ಪ್ಯಾಕೇಜನ್ನು ಮಾಡಿ, ಈ ಪ್ಯಾಕೇಜನ್ನು ಮಾಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು.
ಹ್ಞೂ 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 ಹ್ಮ್ ಎಸ್
ಪ್ಯಾಕೇಜನ್ನು ಮಾಡಿ ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಾಗತ್ತೆ.
ಕಳಿಸ್ಬೇಕು. ಎಸ್
ಆದರೆ ಅದರಲ್ಲಿ ರಾಜ್ಯ ಸರ್ಕಾರನೇ ನೇರವಾಗಿ ಸಹಾಯ ಮಾಡ್ತಕ್ಕಂಥದ್ದು ಉಂಟು, ಕೇಂದ್ರ ಸರ್ಕಾರದಿಂದ ಅನುದಾನ ತಗೊಂಡು ಮಾಡ್ತಕ್ಕಂಥದ್ದು.
ಎಸ್
ಈ ನ್ಯಾಷನಲ್ ಪಾರ್ಕ್ ಆಗಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ಪ್ಯಾಕೇಜ್ ಇವರು DPR ready ಮಾಡಿ ಕಳಿಸ್ಲೇಬೇಕಾಗತ್ತೆ. ಅದೆಲ್ಲದೂ ಕರೆಕ್ಟಾಗಿದೆ. ಆದರೆ ಇವರು ಇಲ್ಲಿಂದ ಈಗ ಮೊನ್ನೆ ನಾವು MPR ಕೇಳಿದ್ರೆ, DC ಕೇಳಿದ್ರೆ ನಾನು ಬರೆದಿದ್ದೀನಿ ಹೇಳ್ತಾರೆ, ಅಲ್ಲಿಂದ ಕೇಳಿದ್ರೆ ಸರ್ಕಾರದಿಂದ ಹೋಗಿದೆ ಬಿಟ್ಟಿದೆ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಜನಪ್ರತಿನಿಧಿಗಳು ಜವಾಬ್ದಾರಿ ತಗೊಳ್ಳದೇ ಇದ್ದರೆ ನಾವು ಯಾರು ಏನೇ ಹೋರಾಟ ಮಾಡಿದ್ರೂ ಜನರಿಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಎಸ್ ಅಂದರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳ ಹೊಂದಾಣಿಕೆ ಕೊರತೆ ಅಥವಾ ಗ್ಯಾಪ್ ಇರುವಂಥದ್ದು, ಒಂದು ರೀತಿಯಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಅಂತ ನಾವು ಹೇಳ್ತೀವಿ.
ಹ್ಞೂ ಹಾಂ, ಹೌದು ಹೌದು
ಈ ಕಮ್ಯುನಿಕೇಷನ್ ಇಲ್ಲದೆ ಇರುವಂಥದ್ದು, ಜನರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂಥದ್ದು ಎದ್ದು ಕಾಣ್ತಾ ಇದೆಯಾ ಅಂತ ಈ ವಿಚಾರದಲ್ಲಿ?
ಹೌದು, ಎದ್ದು ಕಾಣ್ತಾ ಇದೆ ನೋಡಿ. ಈಗ 2013ರಲ್ಲಿ ಮನಮೋಹನ್ ಸಿಂಗು ಪ್ರಧಾನಮಂತ್ರಿಯ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಒಂದು ಫೇರ್ ವ್ಯಾಲ್ಯೂ ಬಿಲ್ ಅಂತೇಳಿ ಮಾಡಿದ್ದಾರೆ. ಆ ಫೇರ್ ವ್ಯಾಲ್ಯೂ ಬಿಲ್ನಲ್ಲಿ 2013ರಲ್ಲಿ, ಹಾಂ 13ರಲ್ಲಿ, ಹಾಂ, ಆ ಬಿಲ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಥರ ರಾಷ್ಟ್ರೀಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗೇ ಎಲ್ಲೇ ಪರಿಹಾರದ ವಿಚಾರ ಬಂದಾಗ ಈಗ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಡಿಮೆ ಇರುತ್ತೆ ಅಂತಕ್ಕಂಥದ್ದನ್ನ ಇಡೀ ದೇಶದಲ್ಲಿ ಮನಗಂಡು ಅವರು ಒಳ್ಳೆ ಬಿಲ್ಲನ್ನು ಮಾಡಿದ್ದಾರೆ.
ಯಾವ ಟೈಮಲ್ಲಿ? 2013ರಲ್ಲಿ ಅಲ್ಲ, 2013ರಲ್ಲಿ. ಓಕೆ, ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಬಿಲ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಪಟ್ಟಣದಲ್ಲಿ ಒಂದು ರಸ್ತೆ, ಎಕ್ಸಾಂಪಲ್ ಹೇಳಬೇಕಂದ್ರೆ ಪಟ್ಟಣದಲ್ಲಿ ಒಂದು ರಸ್ತೆಗೆ ಜಾಗ ಬೇಕಂತ ಹೇಳಿದ್ರೆ 1:2, ಅದೇ ಹಳ್ಳಿನಲ್ಲಿ ಹೋದರೆ 1:4 ಕೊಡಬೇಕಂತೇಳಿ, ಗ್ರಾಮಾಂತರ ಪ್ರದೇಶದಲ್ಲಿ ಹೋದರೆ ಕೊಡಬೇಕಂತಕ್ಕಂಥದ್ದು.
ಹ್ಞೂ ಹ್ಞೂ ಎಸ್, ಕರೆಕ್ಟ್. ಇದೇ ನಾನು ಪ್ರಶ್ನೆ ನಿಮಗೆ ಕೇಳಬೇಕಂತ ಮಾಡಿದ್ದೆ.
ಹ್ಞೂ
ಈಗ ನ್ಯಾಷನಲ್ ಹೈವೇ ಆಗಲಿ ಕಡೆ ಮಾಡೋ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ 1:4 1:3 ಈ ರೀತಿಯಾದ ಪರಿಹಾರವನ್ನು ಕೊಡ್ತಾರೆ.
ಹ್ಞೂ
ಆದರೆ ಈ ಕೆರೆಕಟ್ಟೆ ಭಾಗದ ನ್ಯಾಷನಲ್ ಪಾರ್ಕ್ ಆಗಿ ಅನೌನ್ಸ್ ಮಾಡಿ ಅಲ್ಲಿರುವಂತಹ ಒಂದು ರೈತರಿಗೆ, ಅಲ್ಲಿರುವಂತಹ ಏನು ಜೀವನ ನಡೆಸ್ತಿರೋರಿಗೆ 1:4 ಅನುಪಾತದಲ್ಲಿ ಅವರಿಗೆ ಏನಾದರೂ ಒಂದು ಇದು ಕೊಟ್ಟಿದ್ರೆ, ಪರಿಹಾರ ಕೊಟ್ಟಿದ್ರೆ ಅವರು ಕೂಡ ಜೀವನ ನಡೆಸಲು, ಅವರು ಕೂಡ ಒಂದು ಬದುಕನ್ನು ಕಟ್ಕೊಳ್ಳಲು ಅನುಕೂಲ ಆಗ್ತಾ ಇತ್ತಲ್ಲ.
ಅನುಕೂಲ ಆಗ್ತಿತ್ತು. ಈಗ ಅದ್ರ ಜೊತೆಯಲ್ಲಿ ಏನಾಗಿದೆ ಅಂದರೆ, ಭಾಳಷ್ಟು ಜನರಿಗೆ ಇವರಿಗೆ ಅವರು ಅಲ್ಲಿ ಜಮೀನಿನ ದಾಖಲೆಗಳನ್ನೇ ಮಾಡಿಕೊಟ್ಟಿಲ್ಲ.
ಹ್ಮ್ ಎಸ್, ಕರೆಕ್ಟ್.
ಅವರು ಮೂಲಭೂತ ವಾಸಿಗಳಾದ್ರೂ ಅವರಿಗೆ ಜಮೀನಿನ ದಾಖಲೆಗಳನ್ನ ಮಾಡಿಕೊಟ್ಟಿಲ್ಲ.
ಹ್ಮ್ ಹೌದು,
2005ರಲ್ಲಿ ಏನು ಅರಣ್ಯ ಹಕ್ಕು ಸಮಿತಿ ಬಂತು, ಅದರಲ್ಲಿ ಸಹ ಎಲ್ಲರನ್ನೂ ಪರಿಗಣಿಸಲಿಲ್ಲ. ಅದನ್ನು ಪರಿಹಾರಕ್ಕೆ ಪರಿಗಣಿಸುವಾಗ ಅವ್ರ ಬೆಳೆಗಳು ಮಾತ್ರ ಪರಿಗಣಿಸ್ತಾ ಇದ್ದಾರೆ.
ಕರೆಕ್ಟ್.
ಈ ಥರದ ಎಲ್ಲ ಗೊಂದಲಗಳನ್ನ ಮಾಡ್ತಾ ಇದ್ದಾರೆ ಇವರು.
ಆದರೂ ಬೆಳೆಗಳನ್ನು ಮಾಡುವಾಗ ಎಲ್ಲೂ ಕೂಡ ಎ ಗ್ರೇಡ್ನ ಕೊಡ್ತಾ ಇಲ್ಲ ಅನ್ನೋ ಆರೋಪ ಕೂಡ ಇದೆ.
ಹ್ಞೂ ಹಾಂ
ಬಿ, ಸಿ ಗ್ರೇಡ್ ಕೊಡ್ತಾ ಇದ್ದಾರೆ, ಅಲ್ಲೂ ಕೂಡ ಇದು ಮಾಡ್ತಾ ಇದ್ದಾರೆ ಅನ್ನೋ ಮಾತಿದೆ.
ಅರಣ್ಯ ಮುಖ್ಯವಾಗಿ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂಗೆ, ಅರಣ್ಯ ಇಲಾಖೆಯೂ ಹೌದು, ತೋಟಗಾರಿಕೆ ಇಲಾಖೆ, ಈ ಎಲ್ಲ ಇಲಾಖೆಗಳು ಸೇರಿ ಕೃಷಿ, ತೋಟಗಾರಿಕೆ ಮತ್ತು ಬೇರೆ ಇತರೆ ಕೃಷಿಗೆ ಸಂಬಂಧಪಟ್ಟಂಗೆ ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ಅವರು ಸ್ಥಳ ಪರಿಶೀಲನೆ ಮಾಡಿ, ಅವ್ರ ದಾಖಲೆಗಳನ್ನ ಪರಿಶೀಲನೆ ಮಾಡಿ, ಒಂದು DPRನ ರೆಡಿ ಮಾಡಿ ಅರಣ್ಯ ಇಲಾಖೆಯ ಮುಖಾಂತರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸಮಿತಿ ಕೊಡುವಾಗ ಅರಣ್ಯ ಇಲಾಖೆಯವರು ಅವರಿಗೆ ಅದನ್ನು ಒಪ್ಕೊಳ್ಳಲ್ಲ.
ಹ್ಮ್ ಹ್ಮ್ ಎಸ್
ಇನ್ನೊಂದು ತೋಟಗಾರಿಕೆ ಇಲಾಖೆಯವರು ಈ ಗ್ರೇಡ್ ಕೊಡುವಾಗ ABCD ಈ ಥರ 4 ಗ್ರೇಡ್ ಕೊಡುವಾಗ ಅದನ್ನು ಬೇರೆ ಬೇರೆ ಅವ್ರಿಗೆ ಅನುಕೂಲ ಆಗುತ್ತೆ, ಅವ್ರಿಗೇನಾದ್ರು ಲಾಭ ಆಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಎ ಗ್ರೇಡೇ ಬೇಕಾದ್ರೂ ಕೊಡ್ತಾರೆ.
ಹ್ಮ್ ಹ್ಮ್
ಈ ಥರ ಅರಣ್ಯ ಈ ತೋಟಗಾರಿಕೆ ಇಲಾಖೆಯವರು ಸಹ ಅವ್ರ ಬದುಕನ್ನೇ ಕಳ್ಕೊಂಡು ಹೋಗ್ತಿರ್ತಾರೆ.
ಕರೆಕ್ಟ್.
ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ಮನಸ್ಥಿತಿ ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳನ್ನೆಲ್ಲ ಹಾಕ್ಕೊಂಡು ಹಿಂಸೆ ಕೊಟ್ಟಿರೋದ್ರಿಂದ ಆಮೇಲೆ ಸಮಗ್ರವಾಗಿ ಒಂದು ಊರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದೇ ಸರಿ ಪರಿಹಾರ ಕೊಟ್ಟರೆ ಈ ಪ್ರಾಣಿಗಳ ಕಾಟ ಈ ಥರ ಸಮಸ್ಯೆಗಳು ಬರೋದಿಲ್ಲ. ಆಮೇಲೆ 2005ರ ಮಾನದಂಡದಲ್ಲಿ ಇವರು ಪರಿಹಾರವನ್ನು ಫಿಕ್ಸ್ ಮಾಡಿದ್ದಾರೆ. SR ಈಗ 2025, 20 ವರ್ಷದ ಹಿಂದೆ, 20 ವರ್ಷಗಳ ಹಿಂದೆ ಇರ್ತಕ್ಕಂಥ ರೇಟನ್ನು ಈಗ ಕೊಟ್ಟರೆ ಅವ್ರಿಗೆ ಎಲ್ಲಿಂದ ಸಾಕಾಗತ್ತೆ?
ಈ 2 ದಶಕಗಳಾಗಿರುವಂಥದ್ದು.
ಅವ್ರಿಗೆ ಈ ಬಗ್ಗೆ ಯಾರೂ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಬರದೇ ಇದ್ದರೆ ಅವ್ರ ಬದುಕನ್ನು ಪ್ರಾಣಿಗಳು ಸಾಯಿಸ್ತವೋ, ಅವರೇ ಏನಾದ್ರು ಸುಸೈಡ್ ಮಾಡ್ಕೋತಾರೆ, ಏನಾದ್ರು ಒಂದು ಮಾಡ್ಕೋತಾರೆ.
ಕರೆಕ್ಟ್. ಹ್ಮ್
ಇನ್ನಾದರೂ ಇಷ್ಟೊಂದು ಗಲಾಟೆ ಆದಮೇಲೆ ಅವರು ಮೊನ್ನೆ ಇಬ್ಬರು ಸತ್ತಾಗ ಸಾಯ್ಬೇಕಾದ್ರೆ 1.5 ತಿಂಗಳು ಮೊದಲು ಅರಣ್ಯ ಇಲಾಖೆ ಮುಂದ್ಗಡೆ, sringeri ಫಾರೆಸ್ಟ್ ಆಫೀಸ್ ಮುಂದ್ಗಡೆ ನಾವು ಸ್ಥಳೀಯರೆಲ್ಲ ಸೇರಿ ವಿವಿಧ ಸಂಘಟನೆಗಳೆಲ್ಲ ಸೇರಿ ಚಳುವಳಿ ಮಾಡಿದಾಗ ಕೊಪ್ಪ DF ಅವರು ನಾಟಕ ಮಾಡ್ಕೊಂಡು ಓಡೋರು.
ಕರೆಕ್ಟ್. ಕರೆಕ್ಟ್.
ನಮ್ಮ ಚಳುವಳಿ ಮಾಡಿದವ್ರ ಮಧ್ಯೆ ಬಂದು ಕೂತ್ಕೊಂಡ್ರು ಅವರು. ಅವತ್ತೇನಾದರೂ ತಾರೊಳ್ಳಿ ಕೊಡುಗೆ, ನಮ್ಮ ಬೇಗಾರ್ ಪಂಚಾಯತಿ ಪಕ್ಕದಲ್ಲಿ ತಾರೊಳ್ಳಿ ಕೊಡುಗೆನಲ್ಲಿ ಆನೆ ಇತ್ತು. ಆನೆ ಇದ್ದಾಗ ಅಲ್ಲಿ ಹಿಡೀರಿ ಅಂತ ಹೇಳಿದ್ರೆ ಅದು ಅವರೇನೋ ನಮ್ಮ ಚಳುವಳಿ ಮಾಡೋರ ಮಧ್ಯೆ ಬಂದು ಕೂತ್ಕೊಂಡ್ರು. ಅಂಥ ಬೇಜವಾಬ್ದಾರಿತನ ಇರ್ತಕ್ಕಂಥ ಅಧಿಕಾರಿಗಳಿದ್ದರೆ ಇನ್ನೇನಾಗ್ತದೆ? ಅವತ್ತು ಹಿಡಿದಿದ್ರೆ ಇವೆರಡು ಜೀವಗಳು ಉಳಿತಾ ಇತ್ತು.
2 ಅಮೂಲ್ಯವಾದ ಜೀವಗಳು ಉಳಿತಾ ಇತ್ತು. ಎಸ್.
ಹಾಗಾಗಿ ಆ ಹೊಣೆಯನ್ನು ಅಂಥ ಅಧಿಕಾರಿಗಳು ಹೊರಬೇಕು, ಅವ್ರ ಮೇಲೆ ಸರ್ಕಾರ ಕ್ರಮ ತಗೊಳ್ಬೇಕಂತಕ್ಕಂಥ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ ಇವತ್ತು.
ಓಕೆ. ಶಂಕರಪ್ಪ ಅವರೇ, ಕೊನೆಯದಾಗಿ ಆ ಭಾಗದ ಜನರ ಸಮಸ್ಯೆಗಳಾಗಿರ್ಬೋದು, ಮುಂದಿನ ಹೋರಾಟಗಳಾಗಿರ್ಬೋದು, ಅವರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಿಸುವ ನಿಟ್ಟಿನಲ್ಲಿ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಒಬ್ಬರು ಜನಪ್ರತಿನಿಧಿಯಾಗಿ, ಸಾರ್ವಜನಿಕ ಜೀವನದಲ್ಲಿರುವಂಥ ಒಬ್ಬರು ವ್ಯಕ್ತಿಯಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಹ್ಞೂ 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 ನಾನು ಹೇಳೋದು ಇಷ್ಟೇ, ಅವರಿಗೆ ನ್ಯಾಷನಲ್ ಪಾರ್ಕ್ ಒಳಗಡೆ ಇರ್ತಕ್ಕಂಥ ಎಲ್ಲ ಕುಟುಂಬಗಳ ಸರ್ವೆಯನ್ನು ಈಗಾಗಲೇ ಮಾಡಿದ್ದಾರೆ.
ಎಸ್.
ಇನ್ನೊಂದು ಸಾರಿ ಅವರಿಗೆ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು. ಅವರು ಈ ಹಿಂದೆ ಅಲ್ಲಿ ಎಷ್ಟು ವರ್ಷದಿಂದ ಜೀವನ ಮಾಡ್ತಿದ್ದಾರೆ, ಅವರು ನೆಟ್ಟು ಬೆಳೆಸಿರ್ತಕ್ಕಂಥ ಫಸಲು ಬರ್ತಕ್ಕಂಥ ಮರ ಇರ್ಬೋದು, ಅಥವಾ ಈಗಾಗಲೇ ಅವರು ಫಾರೆಸ್ಟ್ ಗಿಡಗಳನ್ನ ಬೆಳೆಸಿರ್ತಕ್ಕಂಥದ್ದು ಎಲ್ಲವನ್ನೂ ಸಮೀಕ್ಷೆ ಮಾಡಿ ಅವರಿಗೆ ಸೂಕ್ತವಾದ ಪರಿಹಾರವನ್ನು 2013 ಫೇರ್ ವ್ಯಾಲ್ಯೂ ಬಿಲ್ಲಿನ ಜೊತೆಯಲ್ಲಿ ಹೆಚ್ಚಿನ ಪರಿಹಾರವನ್ನು ಕೊಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಯಾಕಂತೇಳಿದ್ರೆ ಈ ಹಿಂದೆ ನಿಮ್ಮ ಶಿವಮೊಗ್ಗದ ಏರ್ಪೋರ್ಟ್ ಮಾಡೋ ಸಂದರ್ಭದಲ್ಲಿ ಅವರಿಗೆ ಯಾವುದೇ ದಾಖಲೆಗಳಿಲ್ದಿರ್ತಕ್ಕಂಥ ಜನರು ಇದರಲ್ಲಿ ಅಲ್ಲಿ ಜಮೀನು ಮಾಡ್ಕೊಂಡಿದ್ರು.
Correct.
ಅವರಿಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಅವ್ರನ್ನ ಕ್ಯಾಬಿನೆಟ್ನಲ್ಲಿ ಒಂದು ಬಿಲ್ಲನ್ನು ಪಾಸ್ ಮಾಡ್ತಾರೆ. ಅವರು ಒಂದು ಸಬ್ಜೆಕ್ಟನ್ನು ಇಡ್ತಾರೆ, ಅವರಿಗೆ ಪರಿಹಾರ ಕೊಡಬೇಕಂತಕ್ಕಂಥ ಸಂದರ್ಭ ಬಂದಾಗ ದಾಖಲೆಗಳು ನೋಡೋದು ಬೇಡಪ್ಪ, ಅವ್ರು ಯಾರ್ಯಾರು ಎಷ್ಟು ಪೀಸ್ಫುಲ್ ಎಂಜಾಯ್ಮೆಂಟ್ ಇದ್ದಾರೆ ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಡಿ, ಅವರಿಗೆ ನಾವು ಈ ಮಾರ್ಗಸೂಚಿ ಪ್ರಕಾರನೇ ಪರಿಹಾರನ ಕೊಟ್ಟರೆ ಅವ್ರು ಎದ್ದೋಗ್ತಾರೆ ಅಂತಕ್ಕಂಥದ್ದು ಮಾಡಿ ಪರಿಹಾರ ಕೊಟ್ಟಿರ್ತಾರೆ.
Yes.
ಇಲ್ಲಿಗೂ ಅದೇ ಮಾನದಂಡ ಉಪಯೋಗಿಸಿ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಇಟ್ಟು ಪರಿಹಾರಕ್ಕೆ ಇವ್ರ ಹತ್ರ ಸಾಧ್ಯ ಇದ್ದರೆ ರಾಜ್ಯ ಸರ್ಕಾರ ಕೊಡಬೇಕು, ಇಲ್ಲ ಕೇಂದ್ರ ಸರ್ಕಾರದ ಜೊತೆ ಸೇರಿಸಿ ಎರಡೂ ಸರ್ಕಾರಗಳು ಸೇರಿಸಿ ಜನಪ್ರತಿನಿಧಿಗಳು ನನ್ನ ಜವಾಬ್ದಾರಿ, ಇದು ನನ್ನ ಕರ್ತವ್ಯ, ನನ್ನ ಕಮಿಟ್ಮೆಂಟ್ ಅಂತಕ್ಕಂಥದ್ದು ತಿಳ್ಕೊಂಡು ಅವರಿಗೆ ಎಲ್ರಿಗೂ ಒಟ್ಟಿಗೇ ಪರಿಹಾರ ಕೊಟ್ಟು ಅವ್ರನ್ನ ಹೊರಗಡೆ ಕಳಿಸಿ ಅಲ್ಲಿ ಓಡಾಡಲಿಕ್ಕೆ ನಮ್ಗೆ ಯಾಕಂತಂದರೆ ರಸ್ತೆ ಭಾಳ ಮುಖ್ಯವಾದ ವಿಚಾರ ಇದೆ ಇಲ್ಲಿ. ರಸ್ತೆ ಅಂತ ಹೇಳಿದ್ರೆ ನಾವು ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಎಜುಕೇಷನ್ ಹಬ್ ಅಂತ ಹೇಳ್ತೀವಿ.
Correct.
ಆಸ್ಪತ್ರೆಗಳು ಉತ್ತಮವಾದ ಆಸ್ಪತ್ರೆಗಳಿದ್ದಾವೆ. ನಮ್ಗೆ ಇಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಆದರೆ, ಮ್ಯಾಸಿವ್ ಅಟ್ಯಾಕ್ ಆದರೆ ಅರ್ಧ ಗಂಟೆ ಒಳಗಡೆ ಟ್ರೀಟ್ಮೆಂಟ್ ಬೇಕು, ಇಲ್ಲಿ ಸಿಗಲ್ಲ. ಅಲ್ಲಿ ಒಳ್ಳೊಳ್ಳೆ ಉತ್ತಮ ಹಾಸ್ಪಿಟ್ಲು, ಎಜುಕೇಷನ್ ಇದೆ, ಓಡಾಡಲಿಕ್ಕೆ ಉತ್ತಮವಾದ ರಸ್ತೆ ಸಂಪರ್ಕ ಮಾಡಿಕೊಡ್ಬೇಕು. ಹಾಗೆಯೇ ರೈಲ್ವೇದು ಈಗ ಹೇಳ್ತಿದ್ದಾರೆ, ರೈಲ್ವೇದು ನಮಗೆ ಕೊಂಕಣ ರೈಲು ಲಿಂಕ್ ಆದರೆ ಅನುಕೂಲ ಆಗ್ತದೆ, ಟೆನಲ್ ಮಾಡಲಿಕ್ಕೆ ಅವಕಾಶ ಇದೆ ಇಲ್ಲಿ, ಈ ಥರದ್ದೆಲ್ಲ. ಮತ್ತು ಈಕೋ ಟೂರಿಸಮ್ಮು ಅದು ಇದು ಎಲ್ಲ ಹೇಳ್ತಾ ಇದ್ದಾರೆ ಅವರು ನ್ಯಾಷನಲ್ ಪಾರ್ಕ್ ಏನಿದ್ರಲ್ಲಿ.
Correct.
ಆ ಈಕೋ ಟೂರಿಸಮ್ ಮಾಡಿ ಬಿಡಿ, ನಮ್ಗೆ ಅದು ಟೂರಿಸಮಿಂದ ಯಾರೋ ಬಂದು ಇಲ್ಲಿ ನಮ್ಮ ಪರಿಸರ ಹಾಳು ಮಾಡೋದಕ್ಕೆ ಒಳ್ಳೆಯದಲ್ಲ, ಹಾಳು ಮಾಡೋದು ಬೇಡ. ನಮಗೆ ಮೂಲಭೂತವಾದಿಗಳಿಗೆ ಅಲ್ಲಿ ಪರಿಹಾರ ಕೊಟ್ಟು ಹೊರಗಡೆ ಕಳಿಸ್ಲಿ. ಜೊತೆಗೆ ಇನ್ನೊಂದೇನೆಂದರೆ ನಮ್ಮದು ಬಫರ್ ಝೋನು ಮತ್ತು ಇಕೋ ಸೆನ್ಸಿಟಿವ್ ಏರಿಯಾ ಅಂತಕ್ಕಂಥದ್ದು ಎರಡು ವಿಚಾರ ಬರುತ್ತೆ ಅಲ್ಲಿ.
ಹ್ಞೂ.
ಕೆಲವೊಂದಷ್ಟನ್ನು ಬಫರ್ ಝೋನ್ ಅಂತ ಹೇಳ್ತೀವಿ ನಾವು. ಈ ನ್ಯಾಷನಲ್ ಪಾರ್ಕಿನ ಹೊರಗೆ ಬರ್ತಕ್ಕಂಥದ್ದಕ್ಕೆ ಇಕೋ ಸೆನ್ಸಿಟಿವ್ ಏರಿಯಾ ಅಂತ ಹೇಳ್ತೀವಿ. 1 ಕಿಲೋಮೀಟ್ರಿಂದ 10 ಕಿಲೋಮೀಟ್ರ್ವರೆಗೂ ಅವರು ಬಫರನ್ನು ತಗೊಳ್ಬೇಕಾಗತ್ತೆ. ಇಲ್ಲಿಗೆ ಎಷ್ಟು ಬಫರ್ ಇಟ್ಟಿದ್ದಾರೆ ಏನಂತ ಇಲ್ಲ. ಆ ಬಫರ್ ಇಟ್ಟರೆ 10 ಕಿಲೋಮೀಟ್ರ್ ಇಟ್ಟರೆ sringeriನೂ ಹೊರಟೋಗುತ್ತೆ.
Correct.
ಹಾಗಾಗಿ ಅದು ಯಾವುದನ್ನು ಅವರು ಸರಿಯಾಗಿ ಮಾಹಿತಿಯನ್ನು ಜನರಿಗೆ ಕೊಡ್ತಾ ಇಲ್ಲ, ಅದನ್ನು ಕೊಡಲಿ. ಆಮೇಲೆ ಕುದುರೆಮುಖ ಟೈಗರ್ ಪ್ರಾಜೆಕ್ಟ್ ಬೇರೆ ಮಾಡಿದ್ದಾರೆ. ಆ ಟೈಗರ್ ಪ್ರಾಜೆಕ್ಟಿಂದು ಪ್ರೋಸೆಸ್ ಏನಾಗಿದೆ ಅನ್ನೋದನ್ನು ಜನರಿಗೆ ಸರಿಯಾಗಿ ಮಾಹಿತಿಯನ್ನು ಸರ್ಕಾರ ಅಥವಾ ಇಲಾಖೆ ಕೊಡಲಿ.
Correct.
ಮುಂದೆ ಯಾವತ್ತೋ ಒಂದಿನ ಕದ್ದು ಮುಚ್ಚಿ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಇಂಥ ಯೋಜನೆಗಳು ನಮಗೆ ಬೇಡ.
Correct.
ಕೊಡೋದಾದ್ರೆ ಎಲ್ಲರನ್ನೂ ಒಟ್ಟಿಗೆ ಪರಿಹಾರ ಕೊಟ್ಟು ಹೊರಗಳಿಸಿ ಬಫರ್ನಲ್ಲಿ ಇರ್ತಕ್ಕಂಥ ಇಕೋ ಸೆನ್ಸಿಟಿವ್ ಏರಿಯಾದಲ್ಲಿ ಇರ್ತಕ್ಕಂಥವರಿಗೂ ಸೇರಿಸಿ, ಅಲ್ಲಿ ಒಳಗಡೆ ಇರೋರಿಗೆ ಫಸ್ಟಿಗೆ ಒಂದೇ ಸರಿ ಪ್ಯಾಕೇಜ್ನಲ್ಲಿ ಅವರಿಗೆ ಅನುಕೂಲ ಆಗುವಂಗೆ ಅವ್ರು ಮತ್ತೊಂದು ಕಡೆ ಬದುಕು ಕಟ್ಕೊಳ್ಳೋಂಗೆ ಅವ್ರಿಗೊಂದು ಮನೆ ಕೊಡಲಿ, ಹೊರಗಡೆ ಬಂದ ತಕ್ಷಣ ಅವ್ರಿಗೆ ಜಮೀನು ಕೊಡಲಿ, ಹಾಗೆಯೇ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವ್ರ ಪ್ಯಾಕೇಜ್ನಲ್ಲಿ ಕೊಡಲಿ, ಅವ್ರಿಗೆ ಸರ್ಟಿಫಿಕೇಟ್ ಕೊಡಲಿ, ನಿರಾಶ್ರಿತರ Certificate ಕೊಟ್ಟು ಕಳಿಸ್ಕೊಡ್ಲಿ ಅಂತಕ್ಕಂಥದ್ದು ನಿಮ್ಮ ಮುಖಾಂತರ ನಾನು ಸರ್ಕಾರಗಳಿಗೆ ಆಗ್ರಹ ಮಾಡ್ತಾಯಿದ್ದೀನಿ.
Yes. Okay. Yes. ಓಕೆ. ಶಂಕರಪ್ಪ ಅವರು, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಕೆರೆಕಟ್ಟ ಭಾಗದ ಜನರು ಯಾವ ರೀತಿಯಾದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಆ ಕುಟುಂಬಗಳಿಗೆ ಯಾವ ರೀತಿಯಾದ ಧೈರ್ಯವನ್ನು ತುಂಬ ಕೆಲಸ ಮಾಡಿದ್ದೀರಿ, ಜೊತೆಗೆ ಆ ಒಂದು ಸಮಸ್ಯೆನ ಯಾವ ರೀತಿಯಾಗಿ ಬಗೆಹರಿಸಬಹುದು, ಆ ಒಂದು ನ್ಯಾಷನಲ್ ಪಾರ್ಕ್ ಆ ಒಂದು ಭಾಗಕ್ಕೆ ಬರಲು ಕಾರಣ ಏನು, ಜೊತೆಗೆ ಅಲ್ಲಿನ ಜನರು ಯಾವ ರೀತಿಯಾದ ನರಕಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ, ಸರ್ಕಾರಗಳು ಎಚ್ಚೆತ್ತುಕೊಂಡು ಯಾವ ರೀತಿಯಾದ ಪರಿಹಾರವನ್ನು ಕೊಡಬೇಕು, ಹಾಗೆ ಆ ಒಂದು ಭಾಗದ ಸಮಸ್ಯೆಗಳ ಕುರಿತಾಗಿ, ಹಾಗೆ ನಿಮ್ಮ ಒಂದು ಹೋರಾಟ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಅಷ್ಟೇ ಸರ್, ಇಂಥ ಅನೇಕ ವಿಚಾರಗಳನ್ನ ನೀವು ಮಾಡ್ತಾಯಿದ್ದೀರಿ. ಜೊತೆಗೆ ಸರ್ಕಾರ ಮತ್ತು ಇಲಾಖೆಗಳಿಗೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಮ್ಮ ಸುದ್ದಿ ಸಮಾಚಾರ ಇನ್ನೂ ಎತ್ತರ ಉತ್ತರೋತ್ತರ ಬೆಳೀಲಿ, ಎತ್ತರವಾಗಿ ಬೆಳೀಲಿ, ನಿಮ್ಗೆ ಅನುಕೂಲ ಆಗಲಿ. ಈ ಸಮಾಚಾರದಿಂದ ಜನರಿಗೂ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಕಂಡ್ಕೊಂಡಿದ್ದೀವಿ. ನಿಮಗೂ ಧನ್ಯವಾದಗಳು.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೃಷಿಕರು, ರೈತರು ಹಾಗೆ DCC bank ನಿರ್ದೇಶಕರಾಗಿರುವಂತಹ ಶ್ರೀಯುತ ಶಂಕರಪ್ಪ ಗೇರ್ಬೈಲ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನವರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.